ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಂ ಅಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಈ ಒಂದು ಶ್ಲೋಕ ಶ್ರೀಕೃಷ್ಣ ಈ ಈ ಶ್ಲೋಕದ ಮೂಲಕ ಈ ಭಾರತದ ಮನುಜರಿಗೆ ಏನು ಹೇಳ್ತಾನಂದ್ರೆ, ಯಾವಾಗಲಾದರೂ ಧರ್ಮವನ್ನು ಕ್ಷೀಣಿಸುತ್ತದೆಯೋ ಮತ್ತು ಅಧರ್ಮವು ಹೆಚ್ಚಾಗುತ್ತದೆಯೋ ಆವಾಗ ನಾನು ಅಂದರೆ ಭಗವಾನ್ ಶ್ರೀಕೃಷ್ಣನು ನನ್ನನ್ನು ಮತ್ತೊಮ್ಮೆ ಹುಟ್ಟು ಹಾಕುತ್ತೇನೆ. ಸದ್ಭಾವನೆ ಉಳ್ಳವರ ರಕ್ಷಣೆಗೆ ಮತ್ತು ದುಷ್ಕರ್ಮಿಗಳನ್ನು ನಾಶ ಮಾಡಲು, ಧರ್ಮವನ್ನು ಸ್ಥಾಪಿಸಲು ನಾನು ಯುಗ ಯುಗಾಂತರಗಳಿಂದ ಅವತರಿಸುತ್ತೇನೆ ಎನ್ನುವುದು ಈ ಒಂದು ಶ್ಲೋಕದ ಅರ್ಥ. ಹಾಗಾದ್ರೆ ವಿ ವಿವರವಾದ ವಿ ಒಂದು ಈ ವಿವರಣೆಯನ್ನು ನೋಡೋದಾದರೆ, ಯದಾ ಯದಾ ಹಿಧರ್ಮಸ್ಯ ಗ್ಲಾನಿರ್ಭವತಿ ಭಾರತ, ಇದರರ್ಥ ಏನಾದರೂ ಧರ್ಮವು ಕುಸಿಯುವಾಗ, ಅಂದರೆ ಧರ್ಮದ ನಿಷ್ಠೆ, ನೈತಿಕತೆ ಮತ್ತು ಸತ್ಯವು ಕುಸಿಯತಕ್ಕಂಥ ಸಂದರ್ಭದಲ್ಲಿ ಜನರು ಸತ್ಯ ಮಾರ್ಗದಿಂದ ತಪ್ಪಿದಾಗ, ಅವ್ಯವಸ್ಥೆ ಮತ್ತು ಅನ್ಯಾಯವು ಹೆಚ್ಚಿದಾಗ ಭಗವಂತನು ಈ ಭೂಮಿಯ ಮೇಲೆ ಅವತರಿಸುತ್ತಾನೆ. ಅಭ್ಯುತ್ಥಾನ ಧರ್ಮಸ್ಯ ತದಾತ್ಮಾನಂ ಸೃಜಾಮ್ಯಹಂ, ಇದರ ಅರ್ಥ ಅಧರ್ಮವು ಹೆಚ್ಚಾದಾಗ ನಾನು ನನ್ನನ್ನು ಸೃಜಿಸುತ್ತೇನೆ. ವಿವರಣೆ: ಧರ್ಮವನ್ನು ಪುನಃಸ್ಥಾಪಿಸಲು, ಅನ್ಯಾಯವನ್ನು ತಡೆಯಲು ಮತ್ತು ಧರ್ಮದ ನೈತಿಕತೆಗಳನ್ನು ಮರಳಿ ಸ್ಥಾಪಿಸಲು ಶ್ರೀಕೃಷ್ಣನು ತನ್ನ ದೈವಿಕ ಅವತಾರವನ್ನು ಪಡೆಯುತ್ತಾನೆ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ, ಸದ್ಭಾವನೆಯುಳ್ಳವರ ರಕ್ಷಣೆಗೆ, ದುಷ್ಕರ್ಮಿಗಳನ್ನು ನಾಶ ಮಾಡಲು ಶ್ರೀಕೃಷ್ಣನು ಸದಾಚಾರಿಗಳನ್ನು ರಕ್ಷಿಸಲು ಮತ್ತು ದುರಾಚಾರಿಗಳನ್ನು ಶಿಕ್ಷಿಸಲು ತನ್ನ ಅವತಾರವನ್ನು ಪಡೆಯುತ್ತಾನೆ.
ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಧರ್ಮವನ್ನು ಸ್ಥಾಪಿಸಲು ನಾನು ಯುಗ ಯುಗಾಂತರಗಳಿಂದ ಅವತರಿಸುತ್ತೇನೆ. ಇದರರ್ಥ ಶಾಶ್ವತ ಧರ್ಮವನ್ನು ಪುನಃಸ್ಥಾಪಿಸಲು, ಪ್ರಪಂಚದಲ್ಲಿ ನ್ಯಾಯ, ಶಾಂತಿ ಮತ್ತು ನೈತಿಕತೆಗಳನ್ನು ಸ್ಥಾಪಿಸಲು ಭಗವಂತನು ಯುಗ ಯುಗಾಂತರಗಳಲ್ಲಿ ಅನೇಕ ಬಾರಿ ಅವತರಿಸುತ್ತಾನೆ. ಇದು ಈ ಶ್ಲೋಕದ ಒಂದು ಅಚ್ಚ ಕನ್ನಡದಲ್ಲಿ ವಿವರಣೆ. ಹಾಗಾದರೆ ಇದನ್ನು ನಾವು ಎಲ್ಲೆಲ್ಲಿ ಯಾವಾಗ ಯಾವಾಗ ಇದನ್ನು ನಮ್ಮ ಅನುಭವಕ್ಕೆ ನಾವು ತಂದುಕೊಳ್ತೀವಿ? ಯಾವಾಗ ಅಧರ್ಮ ಈ ನಮ್ಮ ಜಗತ್ತಿನಲ್ಲಿ ನೋಡೋದಕ್ಕೆ ಸಿಗತ್ತೆ, ಆವಾಗ ಧರ್ಮ ಯಾವಾಗಲೂ ಅದನ್ನು ನಾಶಪಡಿಸಲು ಬಂದೇ ಬರುತ್ತೆ. ಈ ನಮ್ಮ ಹಿಸ್ಟ್ರಿ ಅಲ್ಲಿ ಹೋದಾಗ ರಾಮಾಯಣದಲ್ಲಿ ರಾಮ ಬಂದೇ ಬರ್ತಾನೆ ರಾವಣನ್ನ ನಾಶ ಮಾಡಲು. ಅಲ್ಲದೆ ಅಧರ್ಮ ಈ ಮಹಾಭಾರತದಲ್ಲಿ ಶ್ರೀಕೃಷ್ಣನೆಂಬ ಶಕ್ತಿಯು ಹುಟ್ಟೇ ಹುಟ್ಟಿ ಬರುತ್ತೆ ಮಹಾಭಾರತದಲ್ಲಿ. ಹಾಗಾದರೆ ಇವಾಗ ಏನು ಅಂದರೆ ಇದು ಇದರರ್ಥ ಯಾವಾಗೋ ಯಾವಾಗೋ ಇದು ಬಂದೇ ಬರ್ತೈತೆ ಅನ್ನೋ ವೇಟ್ ಮಾಡೋದು ಇರೋದೇ ಇಲ್ಲ. ಇದು ಯಾವಾಗಲೂ ಅದರ ಜೊತೆಗೇನೆ ಇರತ್ತೆ. ಎಲ್ಲಿ ಅಧರ್ಮ ಇರತ್ತೆ ಅದರ ಪಕ್ಕದಲ್ಲೇ ಧರ್ಮ ಹೆಚ್ಚಿನ ಒಂದು ಶಕ್ತಿಯೊಂದಿಗೆ ಈ ಯೂನಿವರ್ಸಲ್ಲೇ, ಈ ನಮ್ಮ ನೇಚರಲ್ಲೇ, ಎವ್ರಿವೇರ್ it is there. ಹಾಗಾದರೆ ಹ್ಯಾ ನಾವು ಇದನ್ನ ಹೇಗೆ ತಿಳ್ಕೊಳ್ಳೋದು, ಹೇಗೆ ಹೇಗೆ ತಿಳ್ಕೊಳ್ಳೋದಂದ್ರೆ, ಈ ನಮ್ಮ universe it's created eleven more than eleven billion years and it is in a creative mode. ಯಾಕೆ ಇದು ಲೆವೆನ್ ಬಿಲಿಯನ್ ಇಯರ್ಸ್ವರೆಗೂ ಇನ್ನೂ ಕ್ರಿಯೇಟಿವ್ ಮೋಡಲ್ಲೇ ಇರೋದು? ಯಾಕೆ ನಮ್ಮ ಈ ಭೂಮಿ ಭೂಮಿ ಹುಟ್ಟಿ ಬಂದಿರೋದು ಸುಮಾರು four point five billion years back. ಅದು ಇವಾಲ್ವ್ ಆಗ್ತಾ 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 ಈ ಒಂದು ಸ್ಥಿತಿಗೆ ಬಂದಿದೆ.
ಮುಂಚೆ ಒಂದು ball of that lava, then the clouds, the rain, heavy rain, then the crust is formed around the earth, then the because of rain two-third was surrounded by water, then there is a creation of a life on the in the water, the aquatic, then the terrestrial, that is the land life later, then this is so many evolution till today, and it is in a creative mode. Why it is in a creative mode is because of the shloka says that there is this universe is in a creative mode because of the rule of that the dharma. ಹಾಗಾದ್ರೆ ಈ ಧರ್ಮ ಮತ್ತು ಈ ಕ್ರಿಯೇಟಿವ್ ಮೋಡ್ ಇರ್ಬೇಕಂದ್ರೆ ಅದರ ಕೆಳಗಡೆ ಡಿಸ್ಟ್ರಕ್ಟ್, that is the ಅಧರ್ಮ ಬೇಕೇ ಬೇಕು. ಇಲ್ಲಾಂದ್ರೆ ಇದು ಧರ್ಮ ಮ್ಯಾನಿಫೆಸ್ಟೇಷನ್ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅದು ಏನಂದ್ರೆ ಇವಾಗ ಧರ್ಮ ಅದು ಪ್ರೆಸೆಂಟ್ ಇರ್ಬೇಕಾದ್ರೆ ಅದು ಏನು ಅದನ್ನ ತಿನ್ನತ್ತಂದ್ರೆ ಅದು ಅಧರ್ಮನೇ ತಿಂದು ಬದು ಬದುಕಬೇಕು ಧರ್ಮ. ಯಾಕಂದ್ರೆ ಬೆಳೆಯೋದಕ್ಕಾಗಲ್ಲ. ಧರ್ಮ ಬೆಳಿಬೇಕಂದ್ರೆ ಅದು ಅಧರ್ಮವನ್ನ ಅದು ಇದ್ರೆ ಮಾತ್ರ ಅದು ಬೆಳೀತೈತೆ, ಇಲ್ಲಾಂದ್ರೆ ಬೆಳೆಯೋಕ್ಕಾಗಲ್ಲ. ಯಾವಾಗ ಅಧರ್ಮ ಇರೋದಿಲ್ಲ ಆವಾಗ ಧರ್ಮನೂ ಇರೋದೇ ಇಲ್ಲ. ಅಂದ್ರೆ ಇಲ್ಲಿ ಈ ನಮ್ಮ ಜಗತ್ತಿನಲ್ಲಿ ಧರ್ಮ ಮತ್ತು ಅಧರ್ಮಗಳು ಎರಡೂ ಒಂದು ನಾಣ್ಯದ ಮುಖದಂತೆ, ಎರಡೂ ಬೇಕೇ ಬೇಕು. ಆದರೆ because this universe is in a creative mode, ಧರ್ಮ ಯಾವಾಗಲೂ ಮೇಲ್ಗೈಯನ್ನ ಸಾಧಿಸೇ ಸಾಧಿಸತ್ತೆ ಅನ್ನೋದು ಈ ಒಂದು ಶ್ಲೋಕದ ಅರ್ಥ. ಇಷ್ಟು ಹೇಳ್ತಾ ಇವತ್ತಿನ ಒಂದು ಇದರಲ್ಲಿ ನಾವು ಯಾವಾಗಲೂ ಈ ಧರ್ಮದ ನಿಷ್ಠೆ ಮತ್ತು ನೈತಿಕತೆ ಹಾಗೂ ಯಾವಾಗಲೂ ಸತ್ಯದ ಹಾದಿಯಲ್ಲೇ ನಾವು ನಡೆಯೋಣ ಅಂತ ಹೇಳ್ತಾ ನನ್ನ ಧನ್ಯವಾದಗಳನ್ನ ಅರ್ಪಿಸ್ತೇನೆ.